Bhadra ನದಿಯಲ್ಲಿ ಹೆಚ್ಚಿನ ನೀರು ಹರಿಯುತ್ತಿರುವ ಹಿನ್ನೆಲೆಯಲ್ಲಿ shivamogga ಜಿಲ್ಲೆಯ bhadravathi ತಾಲೂಕಿನ ಹೊಳೆಹೊನ್ನೂರು ಸಮೀಪದ ತಿಮ್ಲಾಪುರ ಕ್ಯಾಂಪ್ನಲ್ಲಿ ಕರಡಿಯೊಂದು ಕಾಣಿಸಿಕೊಂಡು ಆತಂಕವನ್ನ ಉಂಟು ಮಾಡಿತ್ತು. Bhadra ನದಿಯಲ್ಲಿ ನೀರು ಬಿಟ್ಟ ಹಿನ್ನೆಲೆ ಕಾಡಿಗೆ ಹೋಗಲು ಆಗದೆ ಗ್ರಾಮಕ್ಕೆ ಕರಡಿ ಎಂಟ್ರಿ ಕೊಟ್ಟಿದೆ. ಕಳೆದ ವರ್ಷ ನೀರು ಬಿಟ್ಟ ಸಮಯದಲ್ಲಿ ಚಿರತೆ ಇದೇ ಗ್ರಾಮಕ್ಕೆ ಬಂದಿತ್ತು. ಈ ಬಾರಿ ಕರಡಿ ಕಂಡು ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಕರಡಿ ಗ್ರಾಮದೊಳಗೆ ಹೋಗ್ತಾ ಇರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕಳೆದ ಅನೇಕ ದಿನಗಳಿಂದ ಭಾರಿ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಜಲಾಶಯಗಳು ಭರ್ತಿಯಾಗಿದೆ. ಜಲಾಶಯ ಭರ್ ಭರ್ತಿಯಾದಂತಹ ಹಿನ್ನೆಲೆಯಲ್ಲಿ ನದಿ ಪಾತ್ರಕ್ಕೆ ನೀರನ್ನ ಹರಿಸಲಾಗ್ತಾ ಇದೆ. ಅದರಂತೆ Bhadra ನದಿಯಲ್ಲಿ ಹೆಚ್ಚಿನ ನೀರನ್ನ ಹರಿತಾ ಇರುವ ಹಿನ್ನೆಲೆಯಲ್ಲಿ shivamogga ಜಿಲ್ಲೆಯ bhadravathi ತಾಲೂಕಿನ ಹೊಳೆಹೊನ್ನೂರು ಸಮೀಪದ ತಿಮ್ಲಾಪುರ ಕ್ಯಾಂಪ್ನಲ್ಲಿ ಕರಡಿಯೊಂದು ಕಾಣಿಸಿಕೊಂಡು ಆತಂಕವನ್ನ ಉಂಟು ಮಾಡಿದೆ. ನಾಡಿನ ಜನರೆಲ್ಲ ಕಾಡಿನಲ್ಲಿ ಬೀಡ್ಬಿಟ್ಟಿರುವಂತಹ ಕಾರಣಕ್ಕೆ ಕಾಡಿನಲ್ಲಿರುವಂತಹ ಪ್ರಾಣಿಗಳು ಈಗ ನಾಡಿನಲ್ಲಿ ಓಡಾಡುವಂತಾಗಿದೆ. bhadravathi ತಾಲೂಕಿನ ಹೊಳೆಹೊನ್ನೂರು ಸಮೀಪದ ತಿಮ್ಲಾಪುರ ಕ್ಯಾಂಪ್ನಲ್ಲಿ ಈಗ ಕರಡಿಯೊಂದು ಕಾಣಿಸಿಕೊಂಡು ಅಲ್ಲಿನ ಜನರಲ್ಲಿ ಆತಂಕವನ್ನ ಉಂಟು ಮಾಡಿದೆ. Bhadra ನದಿಯಲ್ಲಿ ನೀರು ಬಿಟ್ಟಂತಹ ಹಿನ್ನೆಲೆಗೆ ಕಾಡಿಗೆ ವಾಪಸ್ಸು ಹೋಗದೆ ದಾರಿ ಗೊತ್ತಾಗದೆ ಕರಡಿ ಗ್ರಾಮಕ್ಕೆ ಎಂಟ್ರಿ ಕೊಟ್ಟಿದೆ. ಕಳೆದ ವರ್ಷವೂ ಕೂಡ ಇದೇ ಸಮಯದಲ್ಲಿ ಇದೇ ರೀತಿ ಚಿರತೆ ಒಂದು ಗ್ರಾಮಕ್ಕೆ ಬಂದಿತ್ತು. ಈ ಬಾರಿ ಇದೇ ಸಂದರ್ಭದಲ್ಲಿ ಕರಡಿ ಕಂಡು ಬಂದಿದ್ದು ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಕರಡಿ ಗ್ರಾಮದೊಳಗೆ ಹೋಗ್ತಾ ಇರುವಂತಹ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಆ ದೃಶ್ಯಗಳನ್ನ ನೀವೀಗ ನೋಡ್ತಾ ಇದ್ದೀರಾ.